Hello everyone, ನಮಸ್ಕಾರ. Welcome back to another episode of Sunday with Vachana. ಇಂದಿನ ಅಧ್ಯಾಯದಲ್ಲಿ ಅಪ್ಪ ಬಸವಣ್ಣನವರು ನಮ್ಮ ಮಾತಿನ ಮಹತ್ವದ ಬಗ್ಗೆ ಹೇಳಿರುವಂತಹ ಒಂದೆರಡು ವಚನಗಳನ್ನು ತಿಳಿಯೋಣ. ಮೊದಲನೆಯ ವಚನ: ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದಡೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು. ನುಡಿದಡೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಬಹಳ ಪ್ರಸಿದ್ಧಿ ಪಡೆದಂತಹ ವಚನ ಇದು. ನಾವು ಆಡುವಂತಹ ಮಾತು ಮುತ್ತಿನ ಹಾರದಂತಿರಬೇಕು. ಬಾಯನ್ನು ತೆಗೆದ್ರೆ ನಾವು ಬರುವಂತಹ ಮಾತು ಮುತ್ತು ಉದುರಿದ ಹಾಗೆ ಇರಬೇಕು, ಹಾಗೂ ಮಾಣಿಕ್ಯದ ದೀಪ್ತಿಯಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು. ಅಂದರೆ ಮಾತಿಗೆ ಸತ್ಯದ ಹೊಳಪಿರಬೇಕಂತೆ, ಹಾಗೂ ಮಾತು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿರಬೇಕು. ಎಷ್ಟು ಸುಂದರವಾದಂತಹ ಶಬ್ದಗಳು ಇವು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವ ನೆಂತೊಲಿವನಯ್ಯ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಲಿಂಗವನ್ನ ಮೆಚ್ಚುವ ಹಾಗೆ ನಾವು ಮಾತಾಡಬೇಕು, ಆ ದೇವರಿಗೆ ಮೆಚ್ಚುವ ಹಾಗೆ ನಾವು ಮಾತಾಡಬೇಕು, ಲಿಂಗ ಅಹುದಹುದು ಎನ್ನಬೇಕು ಅನ್ನುವಂತಹ ಮಾತು ನಮಗೆ ವಚನದ ಮುಖಾಂತರ ತಿಳಿದು ಬರುತ್ತೆ. ಅಲ್ಲಮ ಪ್ರಭುಗಳು ಕೂಡ ಒಂದು ವಚನದಲ್ಲಿ ಹೇಳ್ತಾರೆ, ಮಾತೆಂಬುದು ಜ್ಯೋತಿರ್ಲಿಂಗದಂತೆ ಅಂತ. ಅಂದರೆ ಮಾತು ಸತ್ಯದ ಸ್ಪರ್ಶದಿಂದ ದಿವ್ಯ ಮಂತ್ರ ಆಗುತ್ತೆ ಅನ್ನುವಂತಹ ಮಾತದು. ಇನ್ನೊಂದು ವಚನವನ್ನ ತಿಳಿಯೋಣ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ, ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ, ಕೂಡಲ ಸಂಗಯ್ಯ ನಂತೊಲ್ಲ ದೊಲ್ಲನಯ್ಯ, ಕೂಡಲ ಸಂಗಯ್ಯ ನಂತೊಲ್ಲ ದೊಲ್ಲನಯ್ಯ. ಭಕ್ತನೊಬ್ಬ ತನ್ನ ಬದುಕಿನಲ್ಲಿ ಸಹಚರರೊಡನೆ ಹೇಗೆ ಸಹಬಾಳ್ವೆಯಿಂದ ಬಾಳಬೇಕು ಅನ್ನೋದನ್ನ ಅಪ್ಪ ಬಸವಣ್ಣನವರ ಈ ಪ್ರಸಿದ್ಧಿ ಪಡೆದಂತಹ ವಚನ ನಮಗೆ ಹೇಳುತ್ತೆ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ. ಭಕ್ತ ಸಮೂಹದಲ್ಲಿ ಶ್ರೇಣಿಗಳಿಲ್ಲ ಗೆಳೆಯರೆ. ಯಾವುದೇ ಶ್ರೇಣಿಗಳಿಲ್ಲದಂತಹ ಒಂದು ಸಮಾಜವನ್ನ ಕಟ್ಟಿದಂತಹ ಹಿರಿಮೆ ನಮ್ಮ ಬಸವಾದಿ ಶಿವಶರಣರಿಗೆ ಸಲ್ಲುತ್ತೆ. ಭಕ್ತರು ಅಂದರೆ ಎಲ್ಲರೂ ಕೂಡ ಒಂದೇ, ಅವರಿಗೆ ಮೇಲು ಕೀಳು ಅನ್ನೋದಿಲ್ಲ, ಇವರು ದೊಡ್ಡವ ಅವ ದೊಡ್ಡವ ಅನ್ನುವಂತಹ ಮಾತಿಲ್ಲ. ಕಂಡ ಭಕ್ತರಿಗೆ ಕೈ ಮುಗಿವಾತನೇ ಭಕ್ತ ಅಂದರೆ ಎದುರಿಗೆ ನಮಗೆ ಯಾರಾದರೂ ಸಿಕ್ಕಾಗ ಅವರಿಗೆ ನಾವು ಶರಣು ಶರಣಾರ್ಥಿಗಳು ಅಂತ ಕೈ ಮುಗಿದರೆ ಆಗ ಆಗುವಂತಹ ಸಂತಸವೇ ಬೇರೆ.
ನೀವು ಕೈ ಮುಗಿದಂತಹ ಭಕ್ತನಿಗೂ ಕೂಡ ಸಂತಸ ಆಗುತ್ತೆ ಹಾಗೂ ನಿಮಗೂ ಕೂಡ ಸಂತಸ ಆಗುತ್ತೆ. ಅಂದರೆ ನಾವು ಎಷ್ಟು ಔದಾರ್ಯದಿಂದ ನಡೆದುಕೊಳ್ಳಬೇಕು ಸಮಾಜದಲ್ಲಿ, ಒಬ್ರಿಗೆ ಒಬ್ರ ಜೊತೆ ನಾವು ಹೇಗಿರಬೇಕು ಅನ್ನುವಂತಹ ಒಂದು ಸಂದೇಶ ಈ ವಚನದ ಮುಖಾಂತರ ತಿಳಿಯುತ್ತೆ. ಮೃದು ವಚನವೇ ಸಕಲ ಜಪಂಗಳಯ್ಯ, ಮೃದು ವಚನವೇ ಸಕಲ ತಪಂಗಳಯ್ಯ, ಸದು ವಿನಯವೇ ಸದಾಶಿವನ ಒಲುಮೆಯಯ್ಯ. ಮೃದು ವಚನವೇ ಸಕಲ ಜಪಗಳು ತಪಗಳು ಅಂದರೆ ನಾವು ವಿನಯದಿಂದ ಪ್ರೀತಿಯಿಂದ ಯಾವಾಗ ನಡೆದುಕೊಳ್ತೇವೆ ಅದೇ ಒಂದು ತಪಸ್ಸಿದ್ದ ಹಾಗೆ ಅನ್ನುವಂತಹ ಒಂದು ಮಾತು. ಇದೇ ಒಂದು ಆಶಯಕ್ಕೆ ಪೂರಕವಾಗಿ ಇನ್ನೊಂದು ಕಡೆ ಹೇಳ್ತಾರೆ, ಎನಗಿಂತ ಕಿರಿಯರಿಲ್ಲ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ. ಅಂದರೆ ಎಂತಹ ಒಂದು ಸಮಾಜವನ್ನ ಕಟ್ಟೋಕೆ ಅಪ್ಪ ಬಸವಣ್ಣನವರು ಹೊರಟಿದ್ದರು ಅನ್ನೋದು ಅವರ ವಚನಗಳ ಮುಖಾಂತರವಾಗಿ ನಿಮಗೆ ತಿಳಿದು ಬರುತ್ತೆ. ಸ್ಪೆಷಲಿ ಮಾತು ಅನ್ನೋದು ಬಹಳ ಮುಖ್ಯ. ಎಷ್ಟೋ ದೊಡ್ಡದಾದಂತಹ ಸಂಘ ಸಂಸ್ಥೆಗಳನ್ನು ನಾವು ಕಟ್ತೇವೆ, ಇಷ್ಟು ದೊಡ್ಡದಾದಂತಹ ಹುದ್ದೆಯಲ್ಲಿದ್ದೇನೆ ನಾನು, ಇಷ್ಟ ಹಿರಿಯ ಜೀವಿಯಾಗಿದ್ದೇನೆ, ಇಷ್ಟು ತಿಳಿದವನಾಗಿದ್ದೇನೆ ಅಂತ ಅಂದರೂ ಬಾಯಿ ತೆಗೆದ್ರೆ ಬರೀ ಕೆಟ್ಟ ಮಾತೇ ಬಂದರೆ ಅಂಥವ್ರನ್ನ ಯಾರೂ ಕೂಡ ಇಷ್ಟಪಡಲ್ಲ. ಹಾಗೂ ಏನೇನೋ ಮಾತಾಡಿ ಕೊನೆಗೆ ಅಯ್ಯೋ ಸಾರಿ, ಇಲ್ಲ ನಾನು ಹೇಳಿದ್ದು ತಪ್ಪಾಯಿತು ಅಂತ ಅಂದ ತಕ್ಷಣ ನೀವು ಆಡಿದಂತಹ ಮಾತು ವಾಪಸ್ ತಗೊಳ್ಳೋದಕ್ಕಾಗಲ್ಲ. ಹಳ್ಳಿಗಳಲ್ಲಿ ಒಂದು ಗಾದೆ ಇದೆ, ಕೊಟ್ಟ ಮಾತು ಬಿಟ್ಟು ಬಾಣ ವಾಪಸ್ ಬರಲ್ಲ ಅಂತ. ಹಾಗೆ ಬಿಟ್ಟಂತಹ ಬಾಣ ಯಾವತ್ತೂ ವಾಪಸ್ ತಗೊಳಕ್ಕಾಗಲ್ಲ. ಹಾಗೆ ನೀವೊಂದು ಮಾತನ್ನು ಕೊಟ್ಟರೆ, ಒಂದು ವಚನವನ್ನು ಕೊಟ್ಟರೆ, ಯಾರಿಗಾದರೂ ಏನಾದರೂ ಹೇಳಿದರೆ ಅದನ್ನು ವಾಪಸ್ ತಗೊಳ್ಳೋದಕ್ಕಾಗಲ್ಲ. ಹಾಗಾಗಿ ನಾವು ಆಡುವಂತಹ ಮಾತು ಮುತ್ತಿನ ಹಾರದಂತಿರಬೇಕು, ಸ್ಫಟಿಕದ ಸಲಾಕೆಯಂತಿರಬೇಕು, ಮಾಣಿಕ್ಯದಂತಿರಬೇಕು ಅಂತ ಹೇಳ್ತಾ ಕೆಟ್ಟ ಮಾತುಗಳನ್ನು ಆಡೋದು ಬೇಡ. ಒಳ್ಳೆಯ ನುಡಿಗಳನ್ನು ನಾವು ನಮ್ಮ ಮಕ್ಕಳಿಗೆ ತಿಳಿಸೋಣ. ಯಾರಾದರೂ ಕೆಟ್ಟ ಮಾತನ್ನು ಆಡ್ತಾ ಇದ್ದರೆ ನಿಮ್ಮ ಅಕ್ಕಪಕ್ಕದಲ್ಲಿದ್ದವರು ಅವರಿಗೆ ಬಸವಣ್ಣನವರ ಒಂದಿಷ್ಟು ವಚನಗಳನ್ನು ಹೇಳಿ, ಹೇಗಿರಬೇಕು ನಮ್ಮ ಮಾತು ಅಂದರೆ ಮುತ್ತಿರಬೇಕಂತೆ ನಮ್ಮ ಮಾತಲ್ಲಿ. ಕೇವಲ ನೋಡೋದಕ್ಕೆ ಹೊರಗಡೆ ಚೆನ್ನಾಗಿದ್ರೆ ಸಾಕಾಗಲ್ಲ, ನಮ್ಮ ಮನಃಶುದ್ಧಿ ಆತ್ಮಶುದ್ಧಿ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳ್ತಾ ಈ ಬಸವಣ್ಣನವರ ಎಲ್ಲ ವಚನಗಳನ್ನು ಸಂಕ್ಷಿಪ್ತವಾಗಿ ಲೈನ್ ಬೈ ಲೈನ್ ಅರ್ಥವನ್ನು ನೀವು ತಿಳಿಯಬೇಕು ಅಂತ ಅಂದರೆ ಇದೇ ಚಾನಲ್ನ ಪಾಡ್ಕಾಸ್ಟ್ ಸೆಕ್ಷನ್ಗೆ ಹೋದರೆ ಎಲ್ಲ ಶರಣರ ವಚನಗಳು ಮತ್ತು ಭಾವಾರ್ಥಗಳನ್ನು ನಾನು ಸೆಪ್ರೇಟಾಗಿ ಪೋಸ್ಟ್ ಮಾಡಿದ್ದೇನೆ, ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ನಿಮಗೂ ವಚನಗಳನ್ನು ವಾಚನ ಮಾಡಬೇಕು ಹಾಗೂ ಗಾಯನ ಮಾಡಬೇಕು ಅನ್ನುವಂತಹ ಆಸಕ್ತಿ ಇದ್ದರೆ ನಿಮ್ಮ ವಿಡಿಯೋನ ರೆಕಾರ್ಡ್ ಮಾಡಿ ವಚನ ವಾಹಿನಿ ಚಾನಲ್ಗೆ ಕಳುಹಿಸಿಕೊಡಬಹುದು, ಇಲ್ಲಿ ಪೋಸ್ಟ್ ಮಾಡಲಾಗುತ್ತೆ ಅಂತ ಹೇಳ್ತಾ ಹೆಚ್ಚು ಹೆಚ್ಚು ಶರಣರ ವಚನಗಳನ್ನು ತಿಳಿಯಲು ಪ್ರಯತ್ನ ಮಾಡೋಣ ಅಂತ ಹೇಳ್ತಾ thank you so much for watching this video. See you next Sunday. ಶರಣು ಶರಣಾರ್ಥಿಗಳು.